ಹಲೋ ನಮಸ್ಕಾರ. ಈ ವಿಡಿಯೋದಲ್ಲಿ ಬಾಳೆಕಾಯಿ ಪಲ್ಯ ನಮ್ಮ ಕಡೆ ಹೇಗೆ ಮಾಡೋದು ನೋಡೋಣ. ಅಕ್ಕಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಸಿಂಪಲ್ ರೆಸಿಪಿ ಕೂಡ. ಬೇಕಾಗಿರೋ ಸಾಮಗ್ರಿಗಳು ಇಲ್ಲಿ ಲಿಸ್ಟಲ್ಲಿದೆ, ನೋಡ್ಕೊಳ್ಳಿ. ಈರುಳ್ಳಿ medium size, tomato medium size. So ಫಸ್ಟಿಗೆ ತೊಳೆದು ಬಾಳೆಕಾಯಿನ ಹೀಗೆ ಸಿಪ್ಪೆ ಸುಲ್ಕೋಬೇಕು ನೀಟಾಗಿ. ಅದಾದಮೇಲೆ ಕಟ್ ಮಾಡಬೇಕು. ಕಟ್ ಮಾಡೋದು ನಿಮಗೆ ಬಿಟ್ಟಿದ್ದು, ರೌಂಡ್ ಬೇಕಿದ್ರೆ ರೌಂಡ್ ಮಾಡ್ಕೋಬೋದು, ಇಲ್ಲ ಕ್ಯೂಬ್ ಪೀಸಸ್ ಬೇಕಿದ್ರೆ ಕ್ಯೂಬ್ ಪೀಸಸ್ಸು ಮಾಡ್ಕೋಬೋದು. ನಾವು ಬೆಂಕಿ ರೆಡಿ ಮಾಡ್ಕೋತಾ ಇದ್ದೀವಿ, ಯಾಕಂದರೆ ಒಲೆಲಿ ಮಾಡಿದ ಅಡುಗೆ ರುಚಿ ಜಾಸ್ತಿ, ಅದು ಸ್ಮೋಕಿ ಫ್ಲೇವರ್, ಆ ಹೊಗೆ ಸ್ಮೆಲ್ ಗಮನ ತುಂಬಾ ಚೆನ್ನಾಗಿರುತ್ತೆ ಅಂತ. ಒಗ್ಗರಣೆಗೆ ನಾವು ತೆಂಗಿನೆಣ್ಣೆ ಹಾಕ್ಕೊಳ್ಳೋದು, ಯಾಕಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ನಮ್ಮದೇ ಕೊಬ್ಬರಿ ಇರುತ್ತೆ, ಸೊ ಎಣ್ಣೆ ಮಾಡ್ಕೋತೀವಿ. ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಟೊಮೆಟೊ ಹಾಕಿಬಿಟ್ಟು ಆಡಿಸ್ಕೋಬೇಕು ಒಗ್ಗರಣೆಗೆ. ಟೊಮೆಟೊ ಬೆಂದಾದಮೇಲೆ ಟೊಮೆಟೊನ ಚೆನ್ನಾಗಿ ಆಡಿಸ್ಬಿಟ್ಟು ಟೊಮೆಟೊ ಬೆಂದಾದಮೇಲೆ ಬಾಳೆಕಾಯಿ ಹಾಕೋಬೇಕು. ಬಾಳೆಕಾಯಿನ ಆ್ಯಕ್ಚುಲಿ ನೀರಲ್ಲಿ ಇಡಬೇಕು ಕಟ್ ಮಾಡಿಬಿಟ್ಟು, ಇಲ್ಲಾಂದರೆ ಅದು ಕಪ್ಪಾಗುತ್ತೆ. ಸೊ ಕಟ್ ಮಾಡಿ ನೀವು ಒಗ್ಗರಣೆ ಹಾಕೋವರೆಗೂ ಬಾಳೆಕಾಯಿನ ನೀರಲ್ಲಿಟ್ಟಿರಬೇಕು. ಬಾಳೆಕಾಯಿನ ಹಾಕಾದ್ಮೇಲೆ ಅದಕ್ಕೆ ನಾವು ಇವಾಗ ಅರಿಶಿನ ಸ್ವಲ್ಪ, ರುಚಿಗೆ ತಕ್ಕಷ್ಟು ಖಾರ, ಜಾಸ್ತಿ ಖಾರ ಬೇಕಿದ್ದರೆ ನೀವು ಜಾಸ್ತಿ ಖಾರ ಹಾಕೋಬೋದು, ಕಮ್ಮಿ ಖಾರ ತಿಂತೀರಾ ಅಂದರೆ ಕಮ್ಮಿ ಖಾರ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಫಸ್ಟಲ್ಲೇ ಜಾಸ್ತಿ ಉಪ್ಪು ಹಾಕೋದು ಬೇಡ, ಲಾಸ್ಟಲ್ಲಿ ಹಾಕೋಬೋದು. ಆದರೆ ಸದ್ಯಕ್ಕೆ ಹಾಕಿ, ಯಾಕಂದರೆ ಒಗ್ಗರಣೆಯಲ್ಲಿ ಅದು ಆಡಿಸ್ಬೇಕಾದ್ರೆ ಬಾಳೆಕಾಯಿಗೆ ಎಲ್ಲ ಮಸಾಲ ಹಿಡಿಬೇಕು. ಒಗ್ಗರಣೆಲೇ ಒಂದು ಐವತ್ತು ಪರ್ಸೆಂಟಷ್ಟು ಬೇಯಿಸ್ಕೋಬೇಕು, ಆವಾಗ ರುಚಿ ಜಾಸ್ತಿ. ಒಗ್ಗರಣೆಯಲ್ಲಿ ಫ್ರೈ ಆದರೆ ಚೆನ್ನಾಗಿ ಈ ಮಸಾಲಗಳ ಜೊತೆ ಬಾಳೆಕಾಯಿ ರುಚಿ ಹಿಡ್ಕೊಂಡು ಇನ್ನು ಪಲ್ಯದ್ದು ಟೇಸ್ಟು ಜಾಸ್ತಿ ಆಗುತ್ತೆ. ಸೊ ಇದೊಂದು ಐವತ್ತು ಪರ್ಸೆಂಟ್ ಬೆಂದಾದಮೇಲೆ
ನೆಕ್ಸ್ಟು ನೀರು ಹಾಕಿಬಿಟ್ಟು ಬಾಳೆಕಾಯಿನ ಬೇಯೋಕ್ಕಿಡಬೇಕು, ಮುಚ್ಚಿಡ್ಬೋದು. ನಿಮಗೆ ಜಾಸ್ತಿ ನೀರು ನೀರು ಬೇಕು ಪಲ್ಯ ಅಂದರೆ ಜಾಸ್ತಿ ನೀರು ಹಾಕೋಬೋದು, ಕಮ್ಮಿ ನೀರು ಬೇಕು, ಜಾಸ್ತಿ ಸುಕ್ಕ ಥರ ಇರಬೇಕು ಅಂದರೆ ಕಮ್ಮಿ ನೀರು ಹಾಕೋಬೋದು. ಆದರೆ ಜಾಸ್ತಿ ನೀರು ಹಾಕಿದ್ರೆ ಅವಾಗವಾಗ ಕೈ ಆಡಿಸೋದು ಬೇಡ, ಕಮ್ಮಿ ನೀರು ಹಾಕಿದ್ರೆ ಅವಾಗವಾಗ ಆಡಿಸ್ತಾ ಇರಬೇಕು, ಯಾಕಂದರೆ ತಳ ಹಿಡಿಬಾರ್ದು ಅಂತ.
ಇವಾಗ ನೀರು ಹಾಕಿಬಿಟ್ಟು ಮುಚ್ಚಿಟ್ಟಿದ್ದೀವಿ ಒಂದು ಐದು ನಿಮಿಷ. ಕುದಿ ಕುದಿಯುತ್ತೆ. ಐದು ನಿಮಿಷ ಮುಚ್ಚಿಟ್ಟಾದಮೇಲೆ ಕುದ್ದಾದಮೇಲೆ ಬೆಂದಿದೆಯಾ ಬಾಳೆಕಾಯಿ ಅಂತ ನೋಡಬೇಕು. ಬೆಂದಿಲ್ಲ ಅಂದರೆ ಇನ್ನೊಂದು ಐದು ನಿಮಿಷ ಮುಚ್ಚಿ. ಸಿಮ್ಮಲ್ಲಿಟ್ಟರೆ ಜಾಸ್ತಿ ಹೊತ್ತು ತಗೊಳುತ್ತೆ, ಹೈಯಲ್ಲಿಟ್ಟರೆ ಕಮ್ಮಿ ಹೊತ್ತು ತೊಗೊಳುತ್ತೆ. ಆದರೆ ನೀವು ಐದು ನಿಮಿಷ ಬಿಟ್ಟೋಗೋಕ್ಕಾಗಲ್ಲ, ಆಡಿಸ್ತಾ ಇರಬೇಕು ಮಧ್ಯ ಮಧ್ಯದಲ್ಲಿ. ಸೊ ಬೆಂದಿದೆಯಾ, ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡಿಬಿಟ್ಟು ಆಮೇಲೆ ನಿಂಬೆಹಣ್ಣು ಹಿಂಡಿ.
ರೊಟ್ಟಿ ಜೊತೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಸೂಪರ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಬೈ.